ಕಾಂಗ್ರೆಸ್ ಅವರಿಗೆ ಅಧಿಕಾರ ಬೇಕು. ಅದೇ ಕಾರಣಕ್ಕೆ ಹಲವಾರು ಅಸಂವಿಧಾನಿಕ ಹುದ್ದೆಗಳನ್ನು ಸೃಷ್ಟಿ ಮಾಡಿ ಬಹುತೇಕ 135 ಶಾಸಕರಿದ್ದಾರೆ. ಆ ಪೈಕಿ 71ಕ್ಕೂ ಹೆಚ್ಚು ಶಾಸಕರು ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನ ಅನುಭವಿಸ್ತಾ ಇದ್ದಾರೆ. ಇದು ಸರಿನಾ?
ಖಂಡಿತವಾಗಿಯೂ ಇದನ್ನು ತಕ್ಷಣವೇ ಇದನ್ನು ಪದಚ್ಯುತಿ ಆಗ್ಬೋದು, ಇದು ಡಿಸ್ಕ್ವಾಲಿಫೈನೂ ಆಗ್ಬೋದು, ಪದಚ್ಯುತಿನೂ ಆಗಲಿಕ್ಕೆ ಒಂದು ಕಾನೂನಲ್ಲಿ ಯಾವುದೇ ರೀತಿಯಾದಂಥ ಈಗಾಗಲೇ ತೀರ್ಪುಗಳನ್ನು ಸಾಕಷ್ಟು ಕೋರ್ಟ್ಗಳಲ್ಲಿ ಕೊಟ್ಟಿರುವಂಥದ್ದಿದೆ. ಯಾವುದೇ ಕಾರಣದಲ್ಲೂ ಇದಕ್ಕೆ ಅವಕಾಶ ಇಲ್ಲ. ಇದನ್ನು ನಮ್ಮ ಸನ್ಮಾನ್ಯ ರಾಜ್ಯಪಾಲರ ಗಮನಕ್ಕೆ ತಂದು ತಕ್ಷಣ ಇದನ್ನು ಪದಚ್ಯುತಿಗೊಳಿಸಲಿಕ್ಕೆ ಕ್ರಮವನ್ನು ವಹಿಸಲಿಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿಯವರು ಒತ್ತಾಯವನ್ನು ಮಾಡ್ತೀವಿ. ಈ ರೀತಿ ಸಂಪೂರ್ಣ ಅಧಿಕಾರ ದುರ್ಬಳಕೆಯನ್ನು ಮಾಡ್ಕೊಳ್ಳುವಂಥದ್ದು, ಜನ ಬರ ಅಂತ ಬಳ್ಳಾಡ್ತಿದ್ದಾರೆ, ಇವ್ರ ಮನೆಗಳು ಅಭಿವೃದ್ಧಿ ಸೋಕಿ ಸೌಕರ್ಯ ಆನಂದಿಸ್ತಿದ್ದಾರೆ ಬಡವರ ದುಡ್ಡನ್ನಲ್ಲಿ ತಗೊಂಡು.
BJPಗೂ ಕೂಡ ಈವರೆಗೆ ಸೂಕ್ತವಾದಂಥ ಗೆಲ್ಲುವ ಅಭ್ಯರ್ಥಿಗಳು ಸಿಕ್ಕಿಲ್ಲ. ಆದರೆ ಬಾಯಿ ಮಾತಲ್ಲಿ ಹೇಳ್ತಾ ಇದ್ದಾರೆ, ನಾವು 28ಕ್ಕೆ 28 ಲೋಕಸಭಾ ಸ್ಥಾನಗಳನ್ನೇ ಈ ಬಾರಿ ಗೆಲ್ತೀವಿ ಅಂತ. ಆದರೆ ಎಲ್ಲೂ ಆ ರೀತಿಯ ಲಕ್ಷಣಗಳು ಕಾಣ್ತಾ ಇಲ್ಲ. ಈಗ ತಾನೇ ನಿಮ್ಮದು ಫಸ್ಟ್ ಲಿಸ್ಟ್ ರಿಲೀಸ್ ಆಯಿತು. ಅದರಲ್ಲಿ ಒಬ್ಬ ಒಬ್ಬ ಕ್ಯಾಂಡಿಡೇಟನ್ನು ಕರ್ನಾಟಕದಿಂದ ಇನ್ನೂ ಅನೌನ್ಸ್ ಮಾಡಿಲ್ಲ. ಹೀಗಾಗಿ ಹೆಚ್ಚು ಗೊಂದಲ ಇದೆ. ಹಲವಾರು 13, ನಮ್ಮ ಲೆಕ್ಕದ ಪ್ರಕಾರ 13 ಹಾಲಿ ಸಂಸದರಿಗೆ ಈ ಬಾರಿ ಟಿಕೆಟ್ ತಪ್ಪುತ್ತೆ ಅನ್ನೋದಿದೆ. ತುಂಬ ಗೊಂದಲ ಇದೆಯಾ? ಯಾಕಂದರೆ ನೀವು ಒಬ್ಬ ಕೋರ್ ಕಮಿಟಿ ಮೆಂಬರು, ತುಂಬ ವಿಸ್ತೃತವಾಗಿ ಡಿಸ್ಕಷನ್ ಮಾಡ್ತಾ ಇರ್ತೀರಾ.
ಈಗ ನೋಡಿ, ಒಂದೊಂದು ಕ್ಷೇತ್ರಕ್ಕೂ ನಮಗೆ ಹತ್ತಾರು ಜನ ಬೇಡಿಕೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಜನರ ಆಶೀರ್ವಾದ ಮಾಡೇ ಮಾಡ್ತಾರೆ ಅನ್ನುವಂಥದ್ದು. ಈ ಬಾರಿ 400 ಸೀಟು NDA ಗೆಲ್ಲುತ್ತೆ ಅನ್ನುವಂಥ ಸಂಪೂರ್ಣ ಭರವಸೆ ಮತ್ತು ವಿಶ್ವಾಸ ಇದೆ. BJPನೇ 370 ಸೀಟನ್ನು ಗೆಲ್ಲುತ್ತೀವಿ ಅನ್ನುವಂಥ ವಿಶ್ವಾಸ ಇದೆ. ಹಾಗಾಗಿ ನಾವು ಇವತ್ತು ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ಗೂ ಇರೋದು ಒಂದೇ ಒಂದು ಲೋಕಸಭಾ ಕ್ಷೇತ್ರ. ಹಾಗಾಗಿ ನಮ್ಮ ಕ್ಯಾಂಡಿಡೇಟ್ ಕೊರತೆನಾ? ಕ್ಯಾಂಡಿಡೇಟ್ಗಳೆಲ್ಲ ಜನ ಆಶೀರ್ವಾದ ಮಾಡ್ಲಿಕ್ಕೆ ತಯಾರಿದ್ದಾರೆ. ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿಯವ್ರ ಪಕ್ಷ, ಭಾರತೀಯ ಜನತಾ ಪಾರ್ಟಿ ಪಕ್ಷ, ಜನರ ಪಕ್ಷ, ಜನರ ಪಕ್ಷವಾಗಿರೋದ್ರಿಂದ ಜನರು ಆಶೀರ್ವಾದ.
ಬಟ್ ಅಳದು ತೂಗಿ ಅನೌನ್ಸ್ ಮಾಡ್ತೀರಾ ಸ್ವಲ್ಪ?
ಆಳ್ದ ತೂಗೇನಿಲ್ಲ. ಇವತ್ತು ಒಮ್ಮೆಲೇನೆ ಒಂದೇ ಪಟ್ಟಿಯಲ್ಲಿ ಎಲ್ಲರನ್ನೂ ಅನೌನ್ಸ್ ಮಾಡೋಕ್ಕಾಗತ್ತಾ? ಈಗ 195 ಜನನ ಘೋಷಣೆ ಆಗಿದೆ, ಎರಡನೇ ಪಟ್ಟಿ ಬರ್ತದೆ, ಒಂದು ಮೂರನೇ ಪಟ್ಟಿ ಬರುತ್ತೆ, ಇನ್ನೆರಡು ಪಟ್ಟಿ ಬರೋವಂಥದ್ದಿದೆ. ಆ ಸಮಯ ತಗೊಂಡು ಘೋಷಣೆ ಮಾಡುವಂಥದ್ದಾಗಿದೆ. ಸೊ ಈ ಘೋಷಣೆ ಆಗುತ್ತೆ. ಹಾಗಾಗಿ ಅದರಲ್ಲಿ ಏನು ಅರ್ಜೆನ್ಸಿ ಏನಿಲ್ಲ.
ಏನು ಕೆಲವೊಂದಿಷ್ಟೇನು ಸರ್ಪ್ರೈಸ್ಗಳು ಇರ್ತವೆ ಅಂತ
ಈ ಕಾಂಗ್ರೆಸ್ ಅವ್ರೇನು ಘೋಷಣೆ ಮಾಡಿದಾರಾ? ಕಾಂಗ್ರೆಸ್ಗಿಂತ ಮುಂಚೆ ಮಾಡಿದ್ದು ತಾನೆ. ಸೊ ಹಾಗಾಗಿ ಸಮಸ್ಯೆ ಏನಿದೆ?
ಅಂದರೆ BJP 2 ಅಥವಾ 3ನೇ ಲಿಸ್ಟಲ್ಲಿ ಕರ್ನಾಟಕದ ಮಟ್ಟಿಗೆ ಹೇಳೋದಾದರೆ ಸೊ ಹಲವಾರು ಸರ್ಪ್ರೈಸ್ಗಳಿರ್ತವೆ. ಯಾಕಂದರೆ ಈಗೇನು ಮೊದಲನೇ ಲಿಸ್ಟ್ ಅನೌನ್ಸ್ ಮಾಡಿದ್ದಾರೆ, ಅದರಲ್ಲಿ ಕೆಲವೊಂದಿಷ್ಟು ದೊಡ್ಡ ಸರ್ಪ್ರೈಸ್ಗಳಿದ್ದು.
ಈ ಖಂಡಿತ ಏನು ಅಂದರೆ ಪಕ್ಷದಲ್ಲಿ ಕಾಲ ಕಾಲಕ್ಕೂ ಏನನ್ನು ಮಾಡಬೇಕು, ಜನಾಭಿಪ್ರಾಯ ಏನು, ಏನು ಮಾಡಿದ್ರೆ ಒಳ್ಳೇದು ಅನ್ನೋಂಥದ್ದನ್ನು ವರಿಷ್ಠರೆಲ್ಲ ನಿಶ್ಚಯ ಮಾಡಿ ಮಾಡ್ತಾರೆ. ಆ ಪ್ರಕಾರವಾಗಿ ಹೊಸತನನೂ ಬೇಕು, ಹಳೆತನನೂ ಬೇಕು, ಹಳೆ ಬೇರು ಬೇಕು, ಹೊಸ ಚಿಗುರು ಬೇಕು. ಎಲ್ಲರೂ ಜನ ಎದುರು ನೋಡ್ತಿರ್ತಾರೆ. ಎಷ್ಟೋ ಜನಕ್ಕೆ ಆಸಕ್ತಿ ಇಲ್ಲದವರು ಇದ್ದಾರೆ, ಎಷ್ಟೋ ಜನ ನಾನು ಸಾಕಷ್ಟು ಬಾರಿ ಆಗಿದ್ದೀನಿ, ಇನ್ನು ಬೇರೆಯವ್ರಿಗೆ ಅವಕಾಶ ಆಗಲಿ ಅಂತ ಹೇಳೋರು ಇದ್ದಾರೆ, ಬೇರೆ ಬೇರೆಯವರು ಅವಕಾಶ ಮಾಡಿಕೊಡೋರು ಇದ್ದಾರೆ. ಮತ್ತು
ಕೆಲವರು ಕ್ಷೇತ್ರನ ಕಡೆಗಣನೆ ಮಾಡಿದವರು ಇದ್ದಾರೆ.
ಇದು ಎಲ್ಲ ರೀತಿಯ ಅಭಿಪ್ರಾಯಗಳು ಇರುತ್ತೆ. ಸೊ ಎಲ್ಲರೂ ಒಳ್ಳೆ ಉದ್ದೇಶದಿಂದ ಕೆಲಸ ಮಾಡಬೇಕು ಅಂತ ಪ್ರಯತ್ನ ಮಾಡಿರ್ತಾರೆ. ಎಲ್ಲರೂ ಆ ಪ್ರಾಮಾಣಿಕ ಉದ್ದೇಶ ಇಟ್ಕೊಂಡೇ ಒಂದು ರಾಜನೀತಿಗೆ ಬರ್ತಾರೆ. ಜನರ ಅಪೇಕ್ಷೆ ಮಟ್ಟಕ್ಕೆ ಕೆಲವರು ಇಲ್ಲದೇನೆ ಇರ್ಬೋದು, ಬಟ್ ಅವರು ಒಂದು ಪ್ರಾಮಾಣಿಕ ಉದ್ದೇಶ ಇಟ್ಕೊಂಡು ಕೆಲಸ ಮಾಡಿ.